ಬ್ರಿಟಿಷರು ಭಾರತ ದೇಶದಲ್ಲಿ ಸಾಮೂಹಿಕ ಶಿಕ್ಷಣವನ್ನು ಪ್ರಾರಂಭಿಸಿದರು. ಇದರ ಪರಿಣಾಮವಾಗಿ ಬಹುದೊಡ್ಡ ಓದುಗರ ಸಂಖ್ಯೆ ಬೆಳೆಯಿತು. ಓದುಗರಿಗಾಗಿ ಭಾರತದಲ್ಲಿ ಪತ್ರಿಕೆಗಳು ಪ್ರಾರಂಭವಾದವು. ಈ ರೀತಿ ಪತ್ರಿಕೆಗಳು, ಪತ್ರಕರ್ತರು, ಪತ್ರಿಕೋದ್ಯಮ ನಮ್ಮ ದೇಶದಲ್ಲಿ ಸ್ವತಂತ್ರ ಪೂರ್ವದಲ್ಲೇ ಬಹುದೊಡ್ಡದಾಗಿ ಬೆಳೆಯಿತು.
Story Behind Story ಈ ಒಂದು ನಮ್ಮ ಪ್ರಾಜೆಕ್ಟಲ್ಲಿ ನಮ್ಮ ಕರ್ನಾಟಕ ಹೈಕೋರ್ಟ್ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿಗಳಾದ ಹೆಚ್ ಎನ್ ಮಾ ನಾಗಮೋಹನ್ ದಾಸ್ ಅವರನ್ನು ಮಾತಾಡಿಸ್ತಾ ಇದ್ದೀವಿ. ನಮ್ಮ ಸಂವಿಧಾನದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಆಡಳಿತ ಇವೆಲ್ಲ ಕೂಡ ಬಹಳ ಮುಖ್ಯವಾದ three pillars of our constitution ಅಂತ ಹೇಳಿದೆ. ಅದೇ ತರಹ ನಮ್ಮ ಪತ್ರಿಕಾ ರಂಗ ಕೂಡ ನಾಲ್ಕನೇ ಪಿಲ್ಲರ್ ಆಗಿ ಆಡಳಿತದಲ್ಲಿ, ಅಭಿವೃದ್ಧಿನಲ್ಲಿ ದೊಡ್ಡ ಪಾತ್ರ ವಹಿಸಿದೆ.
ಭಾರತ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ನಮ್ಮ ದೇಶದ ಮಾಧ್ಯಮಗಳು, ವಿಶೇಷವಾಗಿ ಪತ್ರಿಕೆಗಳು, ರೇಡಿಯೋಗಳು ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿವೆ. ಈ ಮಾಧ್ಯಮ ಅಂದಾಗ ಅನೇಕ ಜನರು ಇದರಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ, ತ್ಯಾಗ ಮಾಡಿದ್ದಾರೆ, ಜೀವವನ್ನೇ ಕೊಟ್ಟಿದ್ದಾರೆ, ನೈತಿಕತೆಯನ್ನು ಮೆರೆದಿದ್ದಾರೆ. ಅಂತಹ ವ್ಯಕ್ತಿಗಳ ಬಗ್ಗೆ ಮುಂದಿನ ತಲೆಮಾರಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಇತ್ತೀಚೆಗೆ ನಾನು ಮೆಮೊರಬಲ್ ಟ್ರಯಲ್ಸ್ ಅಂತಕ್ಕಂಥ ಒಂದು ಕೃತಿ ರಚನೆಯಲ್ಲಿ ತೊಡಗಿದ್ದಾಗ ಉಷಾ ಮೆಹ್ತಾ ಅಂತಕ್ಕಂಥ ಇಪ್ಪತ್ತು ವರ್ಷದ ಹೆಣ್ಣು ಮಗಳು ಚಲೇ ಜಾವ್ ಚಳುವಳಿಯ ಸಂದರ್ಭದಲ್ಲಿ ಒಂದು ಖಾಸಗಿ ಸ್ವತಂತ್ರವಾದಂಥ ರೇಡಿಯೋನ ಪ್ರಾರಂಭ ಮಾಡಿ ಸ್ವತಂತ್ರ ಹೋರಾಟಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ.
ಸಂವಿಧಾನ ಓದು ವಿದ್ಯಾರ್ಥಿಗಳಿಗೋಸ್ಕರ ಅಂತ ಒಂದು ಒಂದು ಕೈಪಿಡಿ ಅಂತ ಮಾಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಜನರಲ್ ಪಬ್ಲಿಕ್ಗೂ ಕೂಡ ಸಂವಿಧಾನ ಅಂದರೆ ಏನು, ಹಕ್ಕು ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ ಈ ಪುಸ್ತಕದಲ್ಲಿ. ಜೊತೆಗೆ ಅವರು ನಿರಂತರವಾಗಿ ಪತ್ರಿಕೆಗಳಿಗೆ ಒಂದಲ್ಲ ಒಂದು ವಿಷಯದ ಬಗ್ಗೆ ಬರಿತಾ ಇರ್ತಾರೆ.
ಹೀಗೆ ರಾಜ್ಯದ, ರಾಷ್ಟ್ರದ ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡಂಥ ಮಹಾನ್ ವ್ಯಕ್ತಿಗಳ ಬಗ್ಗೆ ಮುಂದಿನ ತಲೆಮಾರಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಆಗಬೇಕಾಗಿದೆ. ಈ ದಿಕ್ಕಿನಲ್ಲಿ ಸಮಂತ ಹಾಗೂ ಇತರೆ ಗೆಳೆಯರು ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ ಏನಿದೆ ಅದು ಶ್ಲಾಘನೀಯ. ಈ ಪ್ರಯತ್ನ ತಲೆಮಾರಿನಿಂದ ತಲೆಮಾರಿಗೆ ಉಪಯೋಗ ಆಗ್ತಕ್ಕಂಥ ಕೆಲಸ ಅಂತ ನಾನು ಭಾವಿಸ್ತೀನಿ. ಎಲ್ಲರ ಸಹಕಾರ ಬೇಕು ಅವರಿಗೆ ಮತ್ತು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಶಸ್ವಿ ಆಗಲಿ ಅಂತ ಹಾರೈಸ್ತೀನಿ.